ಿ ಬಂದ ಹಾಲ ಮತದಾಗ ಇವರು ಭಜನೀಯ ಮಾಡುತ್ತಿದ್ರು ಉಡುಪಿಯ ಒಳಗೆ ಮುಂದ ಅಲ ಗುಡಿಯ ಹಿಂದ ನಿಂತು ನಡೆಸಿದವಾಗ ಹಿಂದ ನಿಂತು ಈ ಕನಕದಾಸ ಭಜನಿ ಮಾಡುವಾಗ ಶ್ರೀಕೃಷ್ಣ ಜಗತ್ನ ಹೇಳಿ ಏ ವಿಷಯ ಇಲ್ಲಿಗೆ ಬಂತು ಸಕಿಯ ಹಾಡಿದಳು ಹ್ಯಾಂಗ ಹಾಡ ಕೇಳಿದವರು ದಾಸ್ತರಕ್ಕಿಂತ ಪಾಸ ಜಗದಾಗ ಈ ಮಶಿಮಾಳ ಮೌಲ ಸಾಹೇಬ ಅಂದ್ರ ದಾಸ ಇದ್ದಂಗ ಈ ವಿದ್ಯಾಶ್ರೀಯ ಹೇಳ ಕತ್ತಳ ಹಿರು ರಾಗ ಕಮ್ಮಿ ಅಲ್ಲ ದಾಸರ ಕತಿ ಗುರುತಿಲ್ಲ ದಾಸ ಯಾರ್ಯಾರು ಶ್ರೇಷ್ಠ ಅದಾರ ಬರಕೋ ಪಾಠ್ಯಾಗ ಕಮಲ ದಾಸ ತುಳಸಿ ದಾಸ ಕೇಳು ನಮ್ಮ ಕನಗದಾಸ ಜನಿಸಿ ಬಂದ ಹಾಲ ಮತದಾಗ ಇವರು ಭಜನೀಯ ಮಾಡುತ್ತಿದ್ರು ಉಡುಪಿಯ ಒಳಗ ಮುಂದ ಅಲಗುಡಿಯ ಹಿಂದ ನಿಂತು ನಡೆಸಿದವಾಗ ಗುಡಿಯಿಂದ ನಿಂತು ಈ ಕನಕದಾಸ ಮಾಡುವ ಮಾಡುವಾಗ ಶ್ರೀ ಕೃಷ್ಣನ ಮೂರ್ತಿ ತಿರುಗಿ ನೋಡ್ತು ದಾಸರಿಗೂ ಕೃಷ್ಣನ ಮೂರ್ತಿ ತಿರುಗಿ ನೋಡ್ತು ಕನಕದಾಸರಿಗ ಏ ಕಣ ಕನ ಚಿಂಡಿ ಐತಿ ನೋಡ ಉಡುಪಿಯ ಒಳಗ ನನಗ ದಾಸ ಅಂದಿ ಹೋಗಿ ಕೂಡ ದಾಸರ ಒಳಗ ತಂಗಿ ದಾಸರಿಂಗ ಶ್ರೇಷ್ಠ ಆಧಾರ ಗುರುತಿಲ್ಲ ನಿನಗ ಮತ್ತ ಇದು ಆ ಮುಗಿದ ಕೂಡಲೇ ದಾಸರ ಕತಿ ಇಲ್ಲಿ ಇಲ್ಲಿ ಮತ್ತೊಂದ ಕತಿ ತಂದ ಹೊಗೆ ಶಾಳಿದ ರಾಘ ಮಾಡ್ತಿದಿ ವಿಷಯ ತಿಳಿಸತೀನಿ ಅದಕ್ಕೆ ಸಂಡಾಸ್ ಕೂತಲ್ಲಿ ಅವಾಗ ಗಡ್ಲಿ ತಿನ್ನಾಕತ್ತೀ ಆ ಗಂಡಮಕ್ಳು ಸಣ್ಣಸ್ ಕುಂತಲ್ಲಿ ಕೆಲಸ ಕೆಲಸದ ಅಲ್ಲಿ ಹೋಲಕ್ಕ ಹೌದು ಹೌದು ಹೌದಲ್ರಿ ನಾ ಕೇಳಿದೆ ಅಂದ್ರೆ ಹೊಳ್ಳೆ ಹಾ ಹೌದು ನಾನು ಲೆಕ್ಕದಿಂದ ಹ್ಯಾಂಗೆ ಮಾತಾಡ್ಬೇಕಂತ ಬಿಟ್ಟಿನಿ ಹೌದು ಅದಕ್ಕೆ ಹ್ಯಾಂಗೈತೆ ತಿಳ್ಕೊ ಇಂಥಕ್ಕೆ ಒಬ್ಬಕ್ಕೆ ಗರ್ತಿದ್ಳು ಏನು ಮಾಡ್ಯಾರಿ ಈಗ ಒಬ್ಬಕ್ಕೆ ಗರ್ತಿದ್ಳು ಒಂದು ಮನೆಗೆ ಮಾಡಿಕೊಟ್ರು ನಾಲ್ಕು ಮಕ್ಕಳು ಹಡಿದ್ರು ಹೌದು ಹೌದು ಮುಂದೆ ಒಂದು ಹತ್ತು ವರ್ಷಕ್ಕೆ ಗಂಡ ಸತ್ತ ಹೌದು ಗಂಡ ಸತ್ತ ಹತ್ತು ವರ್ಷಕ್ಕೆ ಮಾತು ಬಸ್ರ ಹೌದು ಹೌದು ಇದೊಂದು ಕಾಮಿಡಿ ಹಾಕ ನಿದ್ದಿಗೆ ಬಂದದ ಮಂದಿ ಹೌದು ಹೌದು ಅವ್ರು ಊರನ ನನ್ನ ತಮ್ರೆ ನಮ್ಮ ಮನಸ್ಸು ಹತ್ತು ಹತ್ತು ವರ್ಷ ಆಗೈತಿ ನಮ್ಮ ಇನಿ ಹೊಟ್ಲದ ಅಂದ್ರೆ ನಾವು ಆಸ್ತಿ ಕೊಡಂಗಿಲ್ಲ ಹೌದು ಊರಾಗ ರುಂಬಾಲ ಕಾಕಾದ್ರ ಬಲ್ಲಿ ಹಾಕಿ ಹೋದ್ರು ಹೌದಲ್ರಿ ಈ ಹಿಂದೆ ನನ್ನ ನಮ್ಮ ತಾಳಿನ ಮಾಸ್ತರ್ ಶಾಣೆ ಅದ ಅವ್ನು ಕೇಳಿದ್ಲಿಕ್ಕೆ ಅವ್ನು ಹೌದೌದು ಇದೇನು ದೊಡ್ಡ ಮಾತು ಮೊಲ ಸಾಬ್ ಹೇಳುದ ಅಂದ್ರೆ ನೋಡುವ ಗಂಡ ಸತ್ತು ಹತ್ತು ವರ್ಷ ಆಗೈತಿ ಮತ್ತೆ ಈಗ ಹೊಟ್ಲಿದ್ಯವ ಗಂಡ ಇಲ್ದೆ ಹ್ಯಾಂಗ್ ಆದಿನಿ ಅಂತ ಕೇಳಿದ್ರು ಹಾ ಇವ ಕಲಸುಗಳು ಬಂದಿದ್ದ ಶಾಣೆ ತಾನಿಕಿನ ಬಲ್ಲಿ ಬರ್ಚಕ್ ಶಾಣೆ ಹೌದಲ್ರಿ ಯೇಂಗಾದೆ ಏತೆಂಜಿ ಗಂಡ ಇಲ್ಲಿ ನೀ ತಂದು ಕುಡಲೇ ಇಕ್ಕಿ ಬಂದ್ರು ಉತ್ತರ ಹೇಳಕ ಏನ್ ಹೇಳ್ತಾರೆ ಅಯ್ಯ ನನ್ನ ಗಂಡ ಸತ್ತ ಹತ್ತು ವರ್ಷ ಆದ್ರೆ ಏನೈತಿ ನಮ್ಮ ಊರನ ಗಂಡಸರು ಉತ್ತರ ಸತ್ತಾರೆ ಏನ್ರಿ ಅಂತ ಹೇಳತ್ತಿಕೆ ಎಲ್ಲ ಉತ್ತರ ತರ ಹೇಳ್ಬೇಕಾ ಹೌದಲ್ರಿ ಲೆಕ್ಕ ಲೆಕ್ಕಕ್ಕೆ ಬಂತಾಯ್ ಹೌದು ಹೌದು ಮಾತಾಡಬೇಡ ಯಾವಲಿ ದಂಡಿಗೆ ಮುಟ್ಟಬೇಕು ಅನ್ನುವಂತಾ ತಿಳ್ಕೋ ಅಯ್ಯ ಮಶಮಳ ದಾವಂದ್ರೆ ಇವ ದಾಸಿದ್ದಂಗ ಕಬೀರ್ ದಾಸ ಕಮಲ ದಾಸ ಕನಕದಾಸ ಇಂತವರೇಲ್ಲ ದಾಸ್ರ ಈ ಮಶಮಳ ದಾಸನ ಪದ ಮಹಾರಾಷ್ಟ್ರ ಕರ್ನಾಟಕದ ಕರೆಸಿ ಕೇಳಾರ ಇಲ್ಲಿ ತರಸಾರಿ ದಾಸಿದಂಗೆ ಅದಕ್ಕೆ ಯಾಕ ತಿಳ್ಕೊ ಇದು ಕಲೆ ಅನ್ನುವಂಥದ್ದು ಇದ್ದಂಗೆ ನಾವು ನಾವು ಸೇವೆ ಮಾಡ್ತೇವಂದ್ರೆ ಶ್ರೀಮಂತರ ತಿಳಿದೇನು ಹಾಡವ್ರ ಕಿತ್ತ ಕೂತ್ ಕೇಳೋವ್ರು ಶಾಣ್ಯಾರ ಹೌದ ಹಾಡವ್ರ ಶಾಣ್ಯಾರಲ್ಲ ಆರು ಶಾಸ್ತ್ರ ಪ್ರಾಣ ಇಪ್ಪತ್ತೆಂಟು ದೀವಾಗಮಗಳನ್ನು ಎಲ್ಲಾರು ಒಂದೊಂದ್ ತರ ಓದ್ಕೊಂಡು ಬಂದಿರ್ತಾರ ಅವ್ರ ನಾವು ಮೂರು ಮಂದಿ ಓದಿದ ಎಲ್ಲಿ ಹತ್ತಿ ಬೇಕು ಅದಕ್ಕೆಲ್ಲರಿಗೂ ಬಂಗಾರ ಹಾಕಿದ್ರೆ ದಾರು ದಂಗಡ ಒತ್ತಿ ಇಡ್ತಾರ ಹೌದಲ್ರಿ ಎಲ್ಲಾರು ಒತ್ತಿನೇ ಇಡ್ತಾರ ಊರಾಗ ಊರು ಇರ್ತಾರ ದಾರು ಕುಡಿಸ್ಬೇಕು ಊರಾಗ ಮಂದಿ ಈ ಜಗತ್ತಿನೊಳಗ ಅದಾರ ಎಷ್ಟೋ ಮಂದಿ ಮಹತ್ವ ಸ್ತ್ರೀಯರು ಗಂಡನ ಗುರುವಂತೆ ಈಗಿನ ಕಾಲದಲ್ಲಿ ಸೇವೆ ಮಾಡ್ತಾರತ್ತೆ ಸೂರ್ಯಮನ್ತಾನ ಸೂರ್ಯ ಹತ್ತ ಈಗಿರಗತ್ಲೆ ಗಂಡನ ಕೈ ಈಗಿದ್ ಹಂಗೆ ಇಲ್ಲಿಕ್ಕಿದ್ದು ಇವ್ರದ್ದು ಹೆಂಗ್ರಿ ಈಗ ಗಂಡನ ಕೈಲೇನ ಬಜಾನ ಹೋಗಸಕ್ಕಿ ಕಸ ಮುಸರಿ ಮಾಡ್ಸಕ್ಕಿ ಮನೆ ಈಗಿದ್ ಹಿಂಗ ಹಂಗೇನು ತಿಳ್ಕೊಬೇಡ ಅಂತಿಂತವ್ರು ಯಾರು ಹೆಸರಿಗೆ ಬಂದಿಲ್ಲ ಮಾ ಸತಿ ಅನಸೂಯ ಅಂತ ಹೇಳ ಏನು ಹೇಳಿ ಮಂತ್ರ ಶಕ್ತಿಲಿಂದ ಕಿ ಕೂಸುಗಳು ಮಾಡಿಬಿಟ್ಟವ್ರು ಒಟ್ಟರು ಮೂರು ಮಂದಿ ಒಮ್ಮೆ ಆ ಕೂಸುಗಳು ಹೆಂಗ್ ಆಗ್ತಾರ ಅನ್ನೋದು ನೀನು ಹೇಳ್ತೀನಿ ತಿಳ್ಕೊಳ್ತೀನಿ ಬ್ರಹ್ಮ ವಿಷ್ಣು ಮಹೇಶ್ವರಗೂಸ್ಗಳು ಮಾಡಿ ನೀನಗ ಗುರುತಿಲ್ಲ ಈ ವಿಷಯದ ಬಳಗ ಈ ವಿದ್ಯಾಶಿರಿಯ ತಕರಾರ ತಮ್ಮ ತಗದಾಳ ರಾತ್ರಿ ಆಗ ಇಲ್ಲಿ ದಂಡಿಗೆ ಹಚ್ತೀನಿ ಈಕೀಗಿ ಹಿರೂರ್ ಜಾತ್ರೆ ಆಗ ಕೃಷಿಗಳಿಗೆ ಮಕ್ಕಳು ಇದ್ದಿದ್ದಿಲ್ಲ ನೂರು ವರ್ಷ ಒಂಟ ಗಾಲಿಲೆ ನಿತ್ಯದ ಡವ್ಯಾಗಿಯ ಮಸ್ತಕದ ಒಳಗಿನೇ ಬೆಂಕಿ ಬಿದ್ದು ಭೂಲೋಕ ಕ ಸುಡಲ್ಲ ಕತ್ತು ಆಗ ಬ್ರಹ್ಮ ವಿಷ್ಣು ಮಹೇಶ್ವರರು ಇಳದಿದರು ತಳಗ ಮಕ್ಕಳ ಇಲ್ಲ ಅಂತ ಚಿಂತೆ ನೀನು ಮಾಡಬೇಡಿದ ನಾವೇ ಮಕ್ಕಳಾಗಿ ಬರ್ತೇವು ನಿನ್ನ ಮನೆಯಾಗ ಮೊದಲ ವಚನ ಇತ್ತು ಮುಂದೆ ಕೇಳೋ ನಾರದ ಬಂದ ಲಕ್ಷ್ಮಿ ಸರಸ್ವತಿ ಪಾರ್ವತಿ ಗರ್ವ ಬಂದಿತ್ತಾವಾಗೇ ಗರು ಬಂದ ಕೂಳ್ಯ ನಾರದ ಉಳಿಯದು ಬಂದ ಅಲ್ಲಿ ಭಿಕ್ಷಾಂದಿಯ ಅಂತ ನಿತ್ತ ಅನುಶಿವನ ಮನಿ ಯಾಗ ಹೌದೌ ಅನಶ್ವೇ ದೇವಿ ಕಬ್ಬಿನ ಕಡಲಿ ತಂದು ನಿಡಿದಳು ಋಷಿಗಳೀಗ ಯಾರು ಗರತೇರದಾರ ಕುದಿಸಿ ಕೊಳತರ ಹೋಗ್ರಿ ಅಲ್ಲಿಗ ಈ ಮಾತ ಚಲೋ ಆಯಿತು ನಾರದ ವಿಷಯ ತಂದ ಕಡ್ಲಿ ತಗೊಂಡು ಬಂದ ಇವ ಕೈಲಾಸದ ಕಡಿಗ ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ಕೊಟ್ಟ ಇವರು ಗಡಿಗಾಗ ಹಾಕಿ ಇಟ್ಟರು ವಲಿ ಮ್ಯಾಗ ಮೂರು ದಿವಸ ರಾತ್ರಿ ಹಗಲ ಕುದಿಸಿದ್ರು ಕುದಿಲಿಲ್ಲ ಆವಾಗ ಇನ್ನ ಮಾತು ಪರಕ ಬಿತ್ತು ಅಳತಾನ ಆವಾಗ ವಟ್ಟಿ படக்கொண்டு அழக்க நார்தச் சாலோ மாடதா முந்து பந்து குதிலார் கடலி கொட்டுக் கையாக குதிலார் கடலி தந்து நாரத பைதாலாக ನಾನು ಗರತಿನಿ ಗರ್ತಿ ಕಿರಿಕಿರಿ ಕೊಡತಿದರಿ ನನಗ ನೀವೇನ ಪಕ್ಕಾ ಗರತಿಯಾರಲ್ಲ ಅಂತ ಬಂದ ಅವಾಗ ಇವು ಕಡ್ಲಿ ತಗೊಂಡ ಬಂದವಾಗದ ಅನಿಸ್ವೆ ಮನಿಯಾಗ ಮಾಸತಿಯ ಅನಸುವೆ ಅಂದ್ರ ಹೆಂಗಿದಳು ಕೇಳು ಇವಳು ಮೂರ್ವತ್ತ ಗಂಡನ ಪೂಜಾ ಮಾಡ್ತಿಳು ಮನಿಯಾಗ ಆಗ ಈ ಅನುಶ್ವ ದೇವಿ ಗಂಡನ ಪಾದ ನೀರು ಮಾಡದಳು ಕಡಿಲಿ ಮ್ಯಾಗ ಅವಾಗ ಕಡಲಿ ಕುದಿಸಿ ಬಿಟ್ಲು ಬರೇ ಮೂರೇ ನಿಮಿಷದ ಒಳಗ ಗಂಡನ ಪಾವರ ಹಿಂಗತಿ ವಿದ್ಯಾಶ್ರೀ ಶ್ರೀ ತಿಳ್ಕೊ ನಿನ್ನೊಳಗ ಉಸಿಳಿ ಮಾಡಿ ನಾರದಾಗ ಕೊಟ್ಲು ತಗೊಂಡು ಕೈಲಾಸಕ್ಕೆ ಬಂದ ಅನಿಸ ಕಡ್ಲಿ ಕುದಿಸಿ ಕೊಟ್ಟಾಳ ನನಗ ಇವರಿಗೆ ಮಾತ್ರ ಬೆಂಕಿ ಬಿತ್ತು ಪತಿವ್ರತ ಹಾನೆ ಮಾಡು ಇವರ ಪತಿವ್ರತ ಹಾನೆ ಮಾಡಬೇಕಂತಾರ ಮಾಡ ಬ್ರಹ್ಮ ವಿಷ್ಣು ಮಹೇಶ್ವರಗ ಹೇಳತ್ತಾರ ಆವಾಗ ನೀವು ಅನಿಸಿವ ಪತಿವ್ರತ ಹಾನೆ ಮಾಡಬೇಕಾವಾಗ జంగార వేషర్షి బ్రహ్మ విష్ణు మహేశ్వర బంధు బంద్రు బేడు దగ్గర నీతీని వచన బేడ్తారే బేడు దగ్గి నీతీనంత అనుసదేవి పట్లు వచేనా ನಿಜ ಆಗಿ ಅಡಿಗೆ ಮಾಡು ಅಂತ ರಾವಾಗ ಆಗ ಯದಿ ಜಲ್ಲ ಅಂತ ನೋಡೋ ಅನುಶ್ವೆ ದೇವಿಗ ಈ ಕೆಲಸ ನನಗ ನುಗುದ ಹೋಗ್ತಾಳ ಒಳಗ ಅತ್ರಿ ಋಷಿಯ ಹೇಳ್ತಾನ ಯಾಕೆ ಅಳತಿ ಹುಚ್ಚಿ ನೀನು ನನ್ನ ಕಾಲ ತೊಳೆದು ನೀರ ಹೊಡಿಯ ಇವರಿಗ ಅತ್ರಿ ಮಹಾ ಋಷಿ ಕಾಲ ಮಾಸತಿ ತೊಳೆದಳು ಆಗ ಅದೇ ನೀರ ಹೊಡೆದ್ರು ಕೂಸಗಳು ಆಗ ಆರಾವಾಗ ನೀನು ಅನಶ್ವಲಿಂದ ಆಗ್ಯಾರಂತ ಒದರ್ತಿ ಮಂದ್ಯಾಗ ಮತ್ತ ಒಳೆ ಒಳೆಯ ಶ್ಯಾನೆ ತಾನ ಕಿಸದಿ ಮಂದ್ಯಾಗ ನಿನ್ನ ಹೆಣ್ಣ ಹೆಚ್ಚಿಗಿದ್ರ ಋಷಿದು ತೊಳಿಬಾರ್ದಿತ್ತು ತನ್ನ ಕಾಲ ತಾನೇ ತೊಳೆದು ಹೊಡಿಬೇಕವರೀಗ ುವ ಆಗಿ ಬಿದ್ರು ಅಡಗಿ ಮಾಡಿ ಉಣಸಿದುಳುವಾಗ ಇವರು ಗಂಡನೆ ಗುರುವ ಅಂತ ಸೇವೆ ಮಾಡ್ಯಾರ ಗಂಡಗ ಬಿಟ್ಟವರು ಮುಟ್ಟಿ ಇಲ್ಲ ಯಾವ ದಂಡಿಗ ಯುವಕ ಯಾವ್ರಾಗ ಗುಡಿ ಕಟ್ಟಿ ಜಾತ್ರೆ ಮಾಡಿಲ್ಲ ಜಗದಾಗ ಅನಶಿವ ದೇವಿ ಗಂಡನ ಸೇವೆ ಮಾಡಿ ಮೋಕ್ಷೆ ಹೊಂದ್ಯಾರ ಮಾಸತಿಯ ಅರಶ್ವೆ ಬಿರದ ಬಂದಾದಿವರಿಗ ಅದಕ್ಕೆ ನಿನಗ ಹೇಳಿನಿ ಹಂತಿಂತವರು ಮಾಡ್ಯಾರ ಸೇವೆ ನಾಕ ದುಡ್ಡ ತಗೊಂಡು ಊರ ಬ್ಯಾಡ ಜಗದಾಗ ಹೌದು ನಿನ್ನ ಹೆಣ್ಣಿನಿಂದ ಏನು ಆಗಿಲ್ಲ ಪ್ರಥಮದ ಒಳಗ ಇನ್ನ ಓಂಕಾರದ ಶಬ್ದದ ಒಂದ ತಿಳಸುವೆ ನಿನಗ ಭಾವನ ಅಕ್ಷರಗಳು ಎಲ್ಲ ಬ್ರಹ್ಮನಿಂದ ಹುಟ್ಟಿ ಬಂದು ಶಾರದನಿಂದ ಯಾವುದು ಅಕ್ಷರ ಹುಟ್ಟಿಲ್ಲ ಆವಾಗ ಅದಕ್ಕೆ ನೋಡು ಅಕ್ಷರಗಳು ಗಂಡಿನಿಂದ ಜನಸಿ ಬಂದು ಅದಕ್ಕೆ ಓಂ ನಮ ಶಿವ ಅಂತ ಕರದಾರ ಆವಾಗ ಅದಕ್ಕೆ ನಿನ್ನ ಹೇಳಿ ನಾನು ಭಾವನ ಅಕ್ಷರಗಳು ಬ್ರಹ್ಮನ ಮುಖದಿಂದ ಬಂದಾವೆವು ಹೌದಲ್ರಿ ನಿನ್ನ ಶಾರದಾನ ಮುಖದಿಂದ ಬಂದ್ರೆ ಹೆಣ್ಣು ಆಗ್ತಾವೆ ನಿನ್ನಂದು ಹಂದ್ರ ಅಕ್ಷರ ಹುಟ್ಟದನ ಏಯ್ ಹುಟ್ಟಿಲ್ಲ ಅಲ್ರಿ ಗುತ್ಗೆ ಹಿಡಿಲಾಕ ಬರ್ತದೆ ಹೆಸ್ರಲೇ ಬೇಕು ಗುತ್ಗಿ ಹಿಡೀತಿ ಹೌದು ಸಾವಕ್ಕಿಲ್ಲ ಹೌದ ಅಲ್ಲ ಅದಕ್ಕೆ ಭಾವನ ಅಕ್ಷರಗಳು ಬ್ರಹ್ಮನ ಮುಖದಿಂದ ಹುಟ್ಟಿ ಬಂದು ಅದಕ್ಕೆ ಓಂ ನಮ್ಮ ಶಿವಾಯಿ ಅಂತ ಬರ್ದಾರ ಶಿವಧ್ಯಾನ ಮಾಡ್ರಿ ಅಂತ ಹೇಳ್ಯಾರೆ ಎಲ್ಲಾರು ಹಾಂ ಹಾಂ ಮತ್ತು ನೀ ಹೆಚರಾಯಕಿದಿ ಅಂದ್ರೆ ಹೆಂಡ್ತಿದ್ಯ ಏನು ಮಾಡತ್ ಹೇಳ್ತಿದ್ರಿ ಎಲ್ಲ ತರ ಒಂದು ಹೌದಲ್ಲ ರೀ ಮಾಡ್ದಾ ಅಡಿಗೆ ಉಕುರು ಏ ನನಗೆ ಕಟ್ಕೊಂಡು ಉದ್ಧಾರ ಏ ನಿನಗೆ ಕಟ್ಕೊಂಡವ್ರು ಹೆಂಡ್ತಿ ಅಂತ ಅವ್ರು ಸುಡಾಡಿಸಿರ್ಯಾರು ನಾ ಹೇಳ್ತೀನಿ ತಿಳ್ಕೊ ಹಾಂ ಐರಾವಣನ ಹೆಂಡತಿ ಚಂದ್ರಶೈನಿ ಇದ್ಳು ಹೌದಲ್ರಿ ರಾಮಗ ಮತ್ತು ಹೈರಾವಣಗೆ ವಿತ್ ನಡೆದಿತ್ತು ಐರಾವಣ ಹೆಂಗೆ ಅಂದ್ರೆ ಒಂದು ಕಿಲೋಮೀಟರ್ ತನ ಒಂದು ರುಂಡು ಹೋಗಿ ಮತ್ತೆ ಮರಳಿ ಬಂದು ಕುಂದತಿತ್ತು ಹಾಂ ಆವಾಗ ಚಂದ್ರಸೇನಿ ಕರಿತಾಳೆ ಯಾರಿಗೆ ಹನುಮಂತ ಹಾಂ ನನ್ನ ಗಂಡನ ಸಾವು ಹೇಳ್ತೀನಿ ನಿನ್ನ ರಾಮ ನನ್ನ ಹಾಸಿಗೆಗೆ ಬರ್ಬೇಕು ಅಂತ ಹೇಳ್ದಕ್ಕೆ ಹಾಂ ಹಾಂ ಮೂರು ಬೃಂಗಿ ಹುಳಗಳಿದ್ದು ಮೂರು ಬೃಂಗಿ ಹುಳಗಳನ್ನದೊಳಗೆ ಎರಡು ಹೊಡೆದ ಎಲ್ಲಾ ಸೈನಿಕರು ಎಲ್ಲ ಸತ್ರು ಒಂದು ಉಳಿತು ಕೈಕಾಲು ಹಿಡ್ಕೊಳಕತ್ತು ನಿನಗೆ ಸಹಾಯ ಮಾಡ್ತೀನಿ ಕೂಡಲೇ ಹನುಮಂತ ವಚನ ಕೊಟ್ಟಿದ್ದ ನಿನ್ನ ಹಾಸಿ ನಾ ಕರ್ಕೊಂಡು ಬರ್ತೀನಿ ನನ್ನ ಆಮೇಳಿ ಗಂಡನ್ನ ಕೊಲಿಸಿ ದಾರಿ ನೋಡ್ಕೋತ ಕೂತಿದಳು ಚಂದ್ರ ಸೈನಿಲ್ರಿ ರಾಮಂದ್ ವಾಲ್ಮೀಕಿ ರಾಮಾಯಣ ಹೇಳ್ತೀ ಹ ಮತ್ತೆ ಗಂಡನ್ನ ಕೊಂದು ದಾರಿ ನೋಡ್ಕೊತ ಕೂತಿದಳು ಶ್ರೀರಾಮಚಂದ್ರ ಏನಂದ ಏನಂತಲ್ರಿ ನಾ ಎಂತಕ್ಕಿ ಮೋತಿ ನೋಡುದು ಗಂಡ ಕೋಲಿಸಿ ನನ್ನ ಸಂಗಾಟ ಸಂಭವ ಹೌದು ಚರಿಗೆ ತುಂಬಿಕೊಂಡು ಕೂತಿದ್ಳು ಅವಾಗ ಹನುಮಂತಗೆ ಏನಂದ ನಾನು ಸೀತಾನುವರ್ತ ಅನ್ನ ಸ್ತ್ರೀಯರಿಗೆ ಮುಟ್ಟಂಗಿಲ್ಲ ಅವಾಗ ಹನುಮಂತ ಮತ್ತೆ ಹೋಗಿ ನಿನ್ನ ಒಳಗೆ ಅಪಶಕುನ್ ಆದ್ರೆ ಹನುಮಂತ ನಿನಗ ಮುಟ್ಟಂಗಿಲ್ಲ ನೋಡು ರಾಮ ಮುಟ್ಟಂಗಿಲ್ಲ ಅಂತ ಹನುಮಂತ ಕೇಳಿ ಬಂದ ಯಾಕಾಗಲ್ಲ ಆಗ್ಲಾರ್ದಂಗ ನಾನು ನೋಡ್ಕೊತೀನಿ ಅಂದ್ರೆ ಚಂದ್ರಸೇನಿ ಹೌದಲ್ರೀ ಮುಂದ ರಾಮ ಬಂದು ನಿತ್ತ ನಿತ್ ಕುಳ್ಳೆ ಮತ್ತ ವಚನೆ ಬೇಡ್ತಾನ ನಿನ್ನ ಮನೆ ಒಳಗೆ ಅಪಶ್ಯಗೂನ ಆದ್ರೆ ನಿನಗೆ ಮುಟ್ಟಾವಲ್ಲ ಹಾಂ ಯಾಕಾಗಲ್ಲಕ್ಕ ಅವಾಗ ಕಟ್ಟಿಗಿ ಮಂಚಿದ್ದು ಭೃಂಗಿ ಹುಳ ನಾಲ್ಕು ಕಾಲು ಹುಳುಕು ಮಾಡಿಬಿಟ್ಟಿತ್ತು ಅದು ಹೌದ ಹೌದು ಈವ ಶ್ರೀರಾಮ ಚಂದ್ರ ಏನು ಮಾಡ್ದೆ ಹೋಗಿ ಮಂಚದ ಮ್ಯಾಗ ಬಲಗಾಲಿಟ್ಟು ಕೂಡಲೆ ಮನ್ಸನೇ ಮುರ್ದು ಬಿದ್ದದಿಕಿ ಇದ್ಯಾಸಿ ಇರೋದು ಹೌದಲ್ಲ ರೀ ಗಿಂಡು ಏನು ಮುಟ್ಲಿಲ್ಲ ಗಿಂಡು ಕಡಲ ಆಗಿ ಉಳಿತದೆ ಹಾಂ ಈಕಿ ಒಯ್ಕೊಳ್ಳಾಕತ್ತಲ್ಲ ಈಕಿ ಮನ್ಸ ಮುರಿತಲ್ಲ ನಿನ್ನ ಕೆಲಸ ಬಗ್ಗೆ ಏರಿತು ಅಂದಿಕಿ ಹಾಂ ನಿನ್ನ ಮನೆ ಒಳಗೆ ಅಪಶ್ಯಗುನ ಆಯಿತು ನಿನಗೆ ಮುಟ್ಟಂಗಿಲ್ಲ ನಾವು ಹಾಂ ಇನ್ನು ನನ್ನ ಗತಿಯ ನಿನ್ನ ಸಲೇ ನನ್ನ ಅಂಡು ಕೋಲಿಸಿನ ನಾನು ಆವಾಗ ತಲೆ ಮೇಲೆ ಕಾಲಿಟ್ಟ ಕಾಮಕ್ರೋದ ಮದ ಮಚ್ಚರ ತೊಳಗಿಳಿದ್ ಮತ್ತು ನನ್ನ ಮೇಲೆ ಅತಿಯಾದಂತ ಆಶೆ ನಿನಗಿತ್ತಂದ್ರೆ ದ್ವಾಪಾರಿ ಹೋದೊಳಗ ಸತರಾಜಿತ್ ರಾಜನಮನಿಯೊಳಗ ಸತ್ಯಭಾಮಿ ಆಗಿವಾ ನಾನು ಕೃಷ್ಣನಾಗಿ ಹುಡ್ತೀನಿ ನನ್ನ ಸೀತಾ ರಕ್ಮಿಣಿ ಮಗಳಿರ್ತಾಳ ನೀ ಸತ್ಯಭಾಮಿ ಆಗಿವಾ ನಿನ ಮಾಡ್ಕೋತೀನಿ ಅಂತ ಹೇಳ್ದ ನೀ ಹೆಸನೇ ಗಿದ್ದಕ್ಕೆ ಹೋಗ್ಕೊಳಕ್ ಮತ್ತೆ ಹಾಕಿ ಈಗಾಗ ಹುಟ್ಟಿ ಬಂದಿ ಹೌದಲ್ರಿ ಏ ಬ್ಯಾಡ ಬಿಡು ಇದೇ ಜನ್ಮದಾಗ ನಾ ಗಂಡು ಪೊಲೀಸ್ ರಗಡಾಗದ ನಿನ್ನ ಸಂಘ ಬ್ಯಾಡ ಅಂತ ಹೇಳಬೇಕagitalleki ಹೌದು ಹೌದು ಹೇಳಲ್ಲ ಅಣ್ಣಿಗೆ ಹೇ ಹೇಳಿಲ್ಲಲ್ರಿ ಮಾಸ್ಟರ್ ಮತ್ತೆ ಸತರಾಜಿಜಿ ರಾಜನ ಮನೆಗೆ ಹುಟ್ಟಿ ಬಂದ ಕೃಷ್ಣಂಗ್ ಮಾಡ್ಕೊಂಡರ ಹೌದು ಹೌದು ಜರ ಆಗನು ಯಬ್ರು ನಾಚಿಕೆ ಮುರು ಮಂದಿಗೆ ನಿಮಗೆ ಹೌದು ಮತ್ತೆ ನಮ್ಮವರ ಹೆಂಡತಿ ಕೊಂದು ಮರ್ಕೊಂಡರನು ಬಂದು ಹೇ ಮಾಡ್ಕೊಂಡಿರಲ್ರಿ ಮಾಸ್ಟರ್ ಮಾಡ್ಕೊಂಡಿರಲ್ರಿ ಮತ್ತೆ ರಕ್ಷಣೆ ಮಾಡ್ತಾಳ ಗಂಡಿಗೆ ರಕ್ಷಣೆ ಮಾಡಾ ಅಕ್ಕ ಹೌದು ಅ ಹೇ ಮಾಡಂಗಿಲ್ಲರಿ ಮಾಸ್ಟರ್ ಇಂತವ ನಾ ತಗದೆ ಅಂದ್ರ ಹ ಪರದೆ ಹಾರ್ತದ ಹುಟ್ಟು ಒತಾಟೆ ಅಂದಿ ನಿನಗ ಮೊದಲಲ್ಲಿ ರಾಮಾಯಣ ಆಗ್ಯದ ರಾಮಾಯಣದೊಳಗೆ ನೀ ರಾಮರ ಸಂಘ ಕರ್ದ ಸೀತಾಲ್ರಿ ಮಾಸ್ತರ ಕರ್ದನಿಲ್ರಿ ವನವಾಸ ಯಾರಿಗಿತ್ತು ಬರೀ ರಾಮಿಗಿತ್ತು ಲಕ್ಷ್ಮಣ ಅಣ್ಣ ಇರ್ತಾನೆ ನಾನು ಅಲ್ಲಿ ಇರ್ಬೇಕಂತ ಹೇಳಿ ಲಕ್ಷ್ಮಣ ಬೆನ್ನ ತನ್ನ ಬೆನ್ನತಮ್ಮ ಹೇಳಿ ರಾಮ ಲಕ್ಷ್ಮಣ ನಂಗಿರ್ಬೇಕ ಪಕ್ಕ ಅಷ್ಟು ಸುಖದಾಗಂತ ಹಿಂಗ ಲೇಖ ಮಾಡೋನ್ ಇತಿಹಾಸ ಮಾಡ್ಯಾರ ಅವ್ರ ಅದ್ರ ನಿಜವಾದಂತ ಸೀತಾ ಓಟು ಮಾಡದಕ್ಕಿನೇ ಸೀತಾನೆ ಹೌದಲ್ರಿ ಆ ರಾವಣ ಭೂಮಿ ತೂಕದ ಬಾಣ ಕುದುರೆ ಮಾಡ ಆಡಕ್ಕೆ ತಾನೆ ರಾವಣ ಬಂದ ಕೂಡಲೇ ಓಡ್ ಹೋದಕ್ಕೂ ತಾನೆ ಹೌದಲ್ರಿ ಮತ್ತೆ ನಿನ್ನ ಯಾರು ಕರ್ಕೊಂಡು ಹೋಗ್ಯಾರ ಹೋಗಿಲ್ಲ ಮಾಸ್ತರ ನಿನ್ನ ಕೆಲಸ ಆಗಿಲ್ಲ ನಿನ್ನಿಂದ ಹೈರಾಣ ನೀ ಹಾಕಿಟ್ಟಿದ್ದ ಹೈರಾಣಕ ಹೌದೌದು ಅವ ಸಿಕ್ಕೇ ದುಂಗ್ರಿ ತತ್ತ ಹಿಂಗ ಸೋದ್ ಮಾಡ್ಕೊಂಡು ತರ್ಲಾಕ್ ಹೋಗಿದ್ದ ತವ ಸಿಕ್ಕೇ ದುಂಗ್ರಿ ಹಾಕಿದ್ರು ಹನುಮಂತ ಸೋದ ಮಾಡ್ಲಾಕ್ ಹೋಗಿದ್ದ ಹಂಗಿಲ್ಲ ನನ್ನ ಬಲ್ಲಿದ್ದಂತ ದಶಾವತಾರದಾಗ ಹೇಳ್ತತಿ ಈ ಸಿಕ್ಕದ್ ಉಂಗ್ರ ತೋರಿಸಿದ್ರೆ ಸೀತಾ ಹೌದು ಸೀತಾ ಏನ್ ಮಾಡಿದಳು ಈಗ ರಾವಣನೆ ಪಾಶಿ ಮಾಡಿ ತಂದಾನ ಇದು ಯಾವ ದೇವೈತ ಪಾಶಿ ಮಾಡಕ್ ಬಂದೈತೆ ತಂದಳಕಿ ಹೌದಲ್ರಿ ನೋಡ್ರಿ ಈ ಉಂಗ್ರಕ್ ಮಾತ್ರ ಸೀತಾ ಒಪ್ಪಿಲ್ಲ ಗೋಪ್ಯವಾದಂತಹ ಸ್ಥಳ ಹೇಳ್ಬೇಕಂತ ಹೇಳ್ತಾಳ ಸೀತಾ ಅಂತ ಹೇಳಿ ಮತ್ ಹನುಮಂತ ತಿರುಗಿ ಬಂದ ಹೌದ್ ಅವಾಗ ರಾಮ್ ಹೇಳ್ತಾನ ಏನ್ ಹೇಳ್ತಲ್ರಿ ಸೀತಾನ ಎಡಕಿನ ಪಡಿ ಒಳಗ್ ಪದ್ಮೈತಿ ನನ್ನ ಹೊರತು ಯಾರು ನೋಡಿಲ್ಲ ಹೋಗಿ ಹೇಳಿ ಸೀತಾ ಅಂತ ಹೌದ್ ಹೌದ್ ಮತ್ತಿ ಮಾನ್ ಪತಿ ಬರ್ತಿದ್ರು ತನ್ನ ಗಂಡ ನೋಡ್ತಾ ತನ್ನ ಶರೀರ ತೋರಿಸಿದ್ದಿಲ್ಲ ನನ್ನ ಗಂಡನೇ ಇದು ಹೇಳ ನಿಮ್ಗ ಅವಾಗ ಹನುಮಂತ ಒಪ್ಕೊಂಡಳು ಮುಂದೆನದ ವಿದ್ ಮಾಡಿ ಹೌದಲ್ರಿ ಈಗಿನ ಸೀತಾನ ತಂದ್ರೀ ಸೀತಾಲ್ರಿ ಈ ಸೀತಾ ಹಿಂಗೆ ತಿರುಗಾಳ ಹಿಂಗ ಅದಕ್ಕೆ ನೀ ಬರ್ಬೇಕಾಗಿದ್ರ ರಾಮಾಯಣಕ್ಕೆ ರಾಮಾಯಣ ಅಂದಾರ ಮತ್ತು ಶ್ರೀ ಕೃಷ್ಣ ಪಾರ್ಜಾತ್ ಅಂದಾರ சிவமபுராண்கிமராணி பார்வதி புராணும் மத்த இது அது குள்ளே இன்னும்